ಇದು ಬ್ಯೂಕ್ ಸೂಪರ್ 8 ಅಂತ, ಸ್ಟ್ರೈಟ್ 8 ಇಂಜಿನ್ನು, 1949 ಮಾಡಲ್ ಇದು. ಇದು American classic car. Post war, Second World War ಆದಮೇಲೆ ಇದು ಕ್ಲಾಸಿಕ್ ಕಾರ್ಸ್ ಅಂತ ಮ್ಯಾನುಫ್ಯಾಕ್ಚರಿಂಗ್ ಅಮೇರಿಕಲ್ಲಾಗಿತ್ತು. ಅದರಲ್ಲಿ ಇದು ವೆರಿ ಪಾಪ್ಯುಲರ್ ಕಾರ್ ಆ ಟೈಮಲ್ಲಿ. ಇದು 1949ರಲ್ಲಿ ನಮ್ಮ ತಾತ, ಅಂದರೆ ನಮ್ಮ ಗ್ರ್ಯಾಂಡ್ ಫಾದರ್ ಸುಬ್ಬಯ್ಯ ಶೆಟ್ಟಿ ಅಂತ, ಅವರು ಪರ್ಚೇಸ್ ಮಾಡಿದ್ದು, ನಮ್ಮ ಫ್ಯಾಮ್ಲಿಯಲ್ಲೇ ಇದ್ದು. ಇದನ್ನು ನಾನು 10 ವರ್ಷದಿಂದ ತಗೊಂಡು ರೆಸ್ಟೋರೇಷನ್ ಮಾಡಿದೆ. Total entire body strip down ಮಾಡಿ, ಅದು ಚಾಸಿ ತಂದು, ಚಾಸಿಯಿಂದ ಒಂದೊಂದು ಬಿಲ್ಡಪ್ ಮಾಡಿ, ಬಾಡಿ, ಇಂಜಿನ್ನು, ಮೆಕ್ಯಾನಿಕಲ್ಸು ಎಲ್ಲ 2 ವರ್ಷ ಆಯಿತು ನನಗೆ ಇದು ರೆಸ್ಟೋರ್ ಮಾಡೋಕ್ಕೆ. ಇದಿವಾಗ one of very rare cars. ಇದು ಒರಿಜಿನಾಲಿಟಿ ಇವತ್ತಿಗೂ it is totally original. Battery ಅನ್ನೋದು ಬಿಟ್ಟರೆ, ಮುಂಚೆ 6 ವೋಲ್ಟ್ಸ್ ಅಂತ ಬ್ಯಾಟ್ರಿ ಇದ್ದಿತ್ತು, ಅದನ್ನು ತೆಗೆದು 12 ವೋಲ್ಟ್ಸ್ ಹಾಕಿರೋದು ಬಿಟ್ಟರೆ ಎಲ್ಲ ಒರಿಜಿನಲ್ ಇದು. ಈ ಕ್ರೋಮ್ ಬಾಡಿ ಎಲ್ಲ ನಾನು ಪೇಂಟ್ ಮಾಡಿದ್ದೀನಿ, ಮಾಡಿಸಿದ್ದೀನಿ. ಅದನ್ನು ಒರಿಜಿನಲ್ ಕಲರ್ ಏನಿತ್ತು ಅಂತ ನಾನು ಅದನ್ನು ಎಕ್ಸ್ಪ್ಲೋರ್ ಮಾಡಿ, ಇನ್ವೆಸ್ಟಿಗೇಟ್ ಮಾಡಿ, ಆವಾಗ ನಾನು ಚಿಕ್ಕವನಿದ್ದಿದ್ದರಿಂದ ಒಂದು ಐಡಿಯಾ ಇದ್ದಿದ್ದರಿಂದ ಅದೇ ಕಲರ್ನೇ ನಾವು ಕಂಪ್ನಿಯಿಂದ ಕಲರ್ ಚಾರ್ಟ್ ತರಿಸಿ ಬಾಡಿ ಕಲರ್ ಹಂಗೆ ಮಾಡಿ, ಇವಾಗ ಕ್ರೋಮ್ ನೀವು ನೋಡೋದೆಲ್ಲ ಕ್ರೋಮ್ ಎಲ್ಲ ಒರಿಜಿನಲ್ ಕ್ರೋಮ್. ಅದನ್ನು ಮತ್ತೆ ನಾನು ಅದು ಕ್ರೋಮ್ ಕೂಡ ಮಾಡಿಲ್ಲ. So this car is actually ನಾವು 75 year old car. ಇವಾಗ ನಾವು ಬೆಂಗಳೂರಿಂದ ಸಾಂಡೂರ್ಗೆ ಹೊರಟಿದ್ದೀವಿ. ಸೊ ಸಾಂಡೂರಿಂದ ಬ್ಯಾಕ್ ಅಂತಂದರೆ ಕವರೇಜ್ ಅರೌಂಡ್ 750 kilometers.
Mileage?
ಈ ಮೈಲೇಜ್ ಅಂತಂದರೆ ಇದೆಲ್ಲ ನಾವು ಆ ಥರ ಮೈಲೇಜ್ ಲೆಕ್ಕ ಇಡೋಕ್ಕಾಗಲ್ಲ. ಇದು ದೊಡ್ಡ ಕಾರು, ತುಂಬ ಹೆವಿ ಕಾರು. ಪೆಟ್ರೋಲ್ ಅಂತೂ ತುಂಬಾ ಕನ್ಸಂಪ್ಷನ್ ಆಗತ್ತೆ. ಆದರೆ ಈ ಥರ ಮೇನ್ ರೋಡಲ್ಲಿ, ಹೈವೇಸಲ್ಲಿ ನನಗೆ ಅರೌಂಡ್ 5 ಕಿಲೋಮೀಟರ್ಸ್ ಬರುತ್ತೆ, ಅರೌಂಡ್ 5 ಕಿಲೋಮೀಟರ್ಸ್. ಬಟ್ ಇದೇನು ಅಂದರೆ ಲಾಂಗ್ ಡಿಸ್ಟೆನ್ಸಲ್ಲಿ ಈ ಥರ ಇರುತ್ತೆ. ಬಟ್ ಬೆಂಗಳೂರಲ್ಲೇ ನಾವೇನಾದರೂ ಡ್ರೈವ್ ಮಾಡಬೇಕು ಅಂತಂದರೆ ಒಂದು ಬರುತ್ತೋ ಎರಡು ಬರುತ್ತೋ ಕಿಲೋಮೀಟರ್ ಹಂಗಿರುತ್ತದು. ಆ್ಯಂಡ್ ಸೊ ಈ ಥರ ನಾನು ಈ ಕಾರ್ಲಿ ರಾಜಸ್ಥಾನಲ್ಲಿ 1000 ಕಿಲೋಮೀಟರ್ಸ್ ಡ್ರೈವ್ ಮಾಡಿದ್ದೀನಿ.
ಇದೇ ಗಾಡಿ?
ಇದೇ ಗಾಡೀಲಿ.
ಹಾಂ ಹಾಂ
ಊಟಿಗೆ, ಕೂನೂರ್ಗೆ ಎಲ್ಲನೂ ಹೋಗಿದ್ದೀನಿ. ಮೊನ್ನೆ ಮೈಸೂರಿಗೆ ಡಿಸ್ಪ್ಲೇ ಆ್ಯಂಡ್ ದಸರಾ ಟೈಮಲ್ಲಿ ಒಂದು ಫೆಸ್ಟಿವಲ್, ಅದಕ್ಕೂ ಹೋಗಿದ್ವಿ ನಾವು. ನಮ್ಮ ಸಂಸ್ಥೆ ಒಂದು Karnataka Vintage and Classic Car Club ಅಂತ ನಮ್ಮಲ್ಲಿ ಒಂದು, it's a 40-year old club ಅದು. ಬೆಂಗಳೂರಲ್ಲಿದೆ. ಇನ್ಫ್ಯಾಕ್ಟ್ ನಾನು ಅದರಲ್ಲಿ ಪ್ರೆಸಿಡೆಂಟ್ ಅದಕ್ಕೆ.
ಓಕೆ ಓಕೆ
ಸೊ ನಾವು ತಿಂಗಳು ತಿಂಗಳು ಏನಾದರೂ ಒಂದು ಇವೆಂಟ್ ಮಾಡ್ತಾನೆ ಇರ್ತೀವಿ. ಇದೂ ಒಂದು ಅದೇ ಥರ ಒಂದು ಇವೆಂಟು, ಸಾಂಡೂರ್ ಹೊಸಪೇಟೆ ಹೋಗ್ತಿರೋದು. ಇವಾಗ ಇದೊಂದು ನಾನು ತೋರಿಸ್ಬೇಕು ಅಂತೀನಿ. ಈ 21 ಗನ್ ಸಲ್ಯೂಟ್ ಅಂತ ಕಾನ್ಕಾರ್ಸ್, ಇದು national one of the best national event ಈ ಹೆರಿಟೇಜ್ ವಿಂಟೇಜ್ ಕಾರ್ಗಳಿಗೆ.
ಹ್ಞೂ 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 ಇದು ಎಲ್ಲಿ ನಡೆದಿದ್ದು ಸರ್ ಅದು ಇವೆಂಟ್?
ಅದು ಬರೋಡಲ್ಲಾಯಿತು.
ಹಾಂ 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 ಔಟ್ ಆಫ್ ಕಂಟ್ರಿ.
ಜೂನಲ್ಲಿ ಈ ಬರೋಡಲ್ಲಾಯಿತು.
ಹ್ಞೂ ಹ್ಞೂ
ಸೊ ಇನ್ಫ್ಯಾಕ್ಟ್ ಅದರಲ್ಲಿ one of the best original restoration ಅಂತ ಅಂದ್ಬಿಟ್ಟು ಈ ಕಾರ್ಗೆ ಒಂದು ಅವಾರ್ಡು ಬಂತು.
ಹ್ಞೂ ಹ್ಞೂ ಅವಾರ್ಡು. ಹಾಂ, ಅಂದರೆ ನಿಮ್ಮ ಹತ್ರ ಇನ್ನೂ ಸಿಕ್ಕಾಪಟ್ಟೆ ಕಾರ್ಸ್ಗಳಿದೆ ಈ ಥರದ್ದೆಲ್ಲ.
ನನ್ನ ಹತ್ರ ಟೋಟ್ಲಿ 4 ಕಾರ್ ಇದೆ, ಇದನ್ನು ಸೇರಿಸಿ.
ಹ್ಞೂ ಹ್ಞೂ ಹ್ಞೂ
ಇದು ನಮ್ಮ ಫ್ಯಾಮಿಲಿ ಕಾರು, ಅಂದರೆ ನಮ್ಮ ತಾತ ಇಂದ ನನಗೆ ಬಂದಿರೋ ಕಾರು.
ಹ್ಞೂ ಹ್ಞೂ
ಇನ್ನೊಂದು ಹಿಲ್ಮೆನ್ ಮಿಂಗ್ಸ್ ಅಂತ ಒಂದಿದೆ.
ಹ್ಞೂ ಹ್ಞೂ
ಅದು ಇನ್ಫ್ಯಾಕ್ಟ್ ನನ್ನ ವೈಫ್ ಅವರ ತಾತ ಅವ್ರ ಕಾರ್ ಅದು.
ಹ್ಞೂ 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 ಓಕೆ ಓಕೆ ಹ್ಞೂ
ಅದು UK ಅದು. ಇನ್ನೊಂದು ಬೀಟಲ್ ಅಂತಿದೆ, ಅದು ಜರ್ಮನ್ ಕಾರು. ಅದು ಬಿಟ್ಟರೆ ಇನ್ನೊಂದು ಶವರ್ಲೆ ಅಂತ, ಅದು 1952, ಅದು ಅಮೇರಿಕನ್ ಕಾರ್. ಈ ಥರ 4 ಕಾರ್ ಇದೆ.
Okay, thank you.
Thank you.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಬಾಲಚಂದ್ರ ಅಂತ.
Okay, thank you.
ಹಾಂ.